ಡಿ ಕೆ ಶಿವಕುಮಾರ್ ಅವರು ಕನಕಪುರ ಕ್ಷೇತ್ರಕ್ಕೆ ಬರಲಾಗಿ ಎಲ್ಲ ರೋಡ್ಗಳು, ಎಲ್ಲ ನೀರುಗಳು, ಇಲ್ಲಿ ಮೇನ್ ರೋಡ್ಗಳು ಸಾವಿರ ನೂರಾರು ವರ್ಷದಿಂದ ರಾಜರ ಕಾಲದಲ್ಲಿ ಆಗ್ತಾ ಇದ್ದಂಥ ರೋಡೆಲ್ಲ ಇದಾಗಿತ್ತು. ಈಗ ಕಾಂಕ್ರೀಟ್ಗಳು ಇಲ್ಲಿಂದ ಕನಕಪುರ ಟೌನ್ನಿಂದ ಹಿಡಿದು ತುಗಣಿವರೆಗೂ ರೋಡ್ಗಳ ಅಭಿವೃದ್ಧಿಗಳೆಲ್ಲ ಆಗಿದೆ. ಇವ್ರು ಬಂದ ಇವ್ರು ಬಂದಂಥ ಕಾರ್ಯಕ್ಕೆ ಇದರ ಟೈಮ್ಗಳಲ್ಲಿ ಕನಕಪುರ ಸಾನೆ ಅಭಿವೃದ್ಧಿ ಆಗಿದೆ, ತೊಂದರೆ ಏನಿಲ್ಲ.
ರೋಡ್ ಅಗಲೀಕರಣ,
ರೋಡ್ ಅಗ್ರೀಕರಣ ಅವೆಲ್ಲ ಆಗಿ ತುಂಬ ಚೆನ್ನಾಗಾಗಿದೆ. ನೀರಿನ ಸೌಕರ್ಯ ಚೆನ್ನಾಗಾಗಿದೆ. ಇಲ್ಲಿ ಕೋರ್ಟ್ಗೆ ರೋಡು ಡಬ್ಬಲ್ ರೋಡ್ ಆಗಿದೆ.
ಕೋರ್ಟು
ಅಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ಗೂ ಡಬ್ಬಲ್ ರೋಡ್ ಆಗಿದೆ. ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳು ಭಾಳ ಚೆನ್ನಾಗಿ ಉದ್ಧವವಾಗಿ ನಡೀತಾ ಇದೆ. ಡಿ ಕೆ ಶಿವಕುಮಾರ್ ಅವರು ಮತ್ತು ಡಿ ಕೆ ಸೂರಿ ಅವರು ಇಬ್ಬರು ಕನಕಪುರ ಕ್ಷೇತ್ರದಲ್ಲಿ ಭಾಳ ಉದ್ಮತವಾದಿಂದ ಅದ್ಭುತವಾಗಿ ಕಾರ್ಯಕಲಾಪಗಳು ಕಾರ್ಯಕಲಾಪಗಳೆಲ್ಲ ಆಗಿದೆ ಸರ್.
ಕೆಲಸ ಮಾಡಿ
ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಚುನಾವಣೆಗೆ ಹೋಗೋದಕ್ಕೂ ಮೊದಲು ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂತಹ ಒಂದು ಬಲವಾದ ನಂಬಿಕೆ ಇತ್ತು. ಪಕ್ಷ ನೂರ ಮೂವತ್ತಾರು ಸ್ಥಾನ ಗೆದ್ದ ಬಳಿಕ ಡಿ ಕೆ ಶಿವಕುಮಾರ್ ಅವರಿಗೆ ಅವಕಾಶ ಸಿಗಲಿಲ್ಲ. ಆಮೇಲೆ ಮುಂದಿನ ದಿನಗಳಲ್ಲಿ ಸಿಗುತ್ತೆ ಅನ್ನುವಂಥ ಒಂದು ಭರವಸೆಯನ್ನ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿತ್ತು. ಈಗ ಎರಡೂವರೆ ವರ್ಷ ಕಂಪ್ಲೀಟ್ ಆಗಿದೆ, ಇನ್ನೂ ಕೂಡ ಡಿ ಕೆ ಶಿವಕುಮಾರ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನ ಸಿಕ್ಕಿಲ್ಲ. ಇದ್ರ ಬಗ್ಗೆ ತಾವು ಈ ಕ್ಷೇತ್ರದ ಮತದಾರರಾಗಿ ಏನ್ ಹೇಳಕ್ ಬಯಸ್ತೀರಾ?
ಸರ್, ಇವತ್ತಲ್ಲ ನಾಳೆ ಡಿ ಕೆ ಶಿವಕುಮಾರ್ ಅವರು ಕನಕಪುರ ಕ್ಷೇತ್ರದ ಇದು ಮುಖ್ಯಮಂತ್ರಿ ಆದೇ ಆಗ್ತಾರೆ ಆಗ್ತಾರೆ ಅಂತ ಭರವಸೆ ನಮಗೆ ಚೆನ್ನಾಗಿದೆ. ಆದೇ ಆಗ್ತಾರೆ ಅವರು. ಈ ಫೀಲ್ಡ್ ಕಳಿ ಹೊರಗಡೆ ಆದೇ ಆಗ್ತಾರೆ ಅಂತ ನಮಗೆ ಭರವಸೆ ಇದೆ. ನಾವು ಅವ್ರನ್ನ ಉದ್ಯೋಗಪೂರ್ವಕವಾಗಿ ಸ್ವಾಗತ ಪಡಿಸ್ತೀವಿ ಸ್ವಾಮಿ.
ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ ಕರ್ಕೊಬಂದವರೇ ಡಿ ಕೆ ಶಿವಕುಮಾರ್ ಅವರು. ದಳದಿಂದ ಕ್ರೀಡಾಂಗಣ, ಅದು ಬೆಂಗಳೂರು ಕ್ರೀಡಾಂಗಣದಲ್ಲಿ Sports ನಡೀತಿತ್ತು. ಆವಾಗ ಡಿ ಕೆ ಸಾಹೇಬ್ರೆ ಸಿದ್ದರಾಮಯ್ಯನವ್ರನ್ನ ಮಾತಾಡಿ ಕರ್ಕೊಬಂದವರು.
ಪಕ್ಷಕ್ಕೆ J D J D S ಇಂದ ಕಾಂಗ್ರೆಸ್
ಪಕ್ಷಕ್ಕೆ ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಕರ್ಕೊಬಂದವರು. ಇದು ಸಸಸಿದ್ಧ. ಇವತ್ತಲ್ಲ ನಾಳೆ ಸಾಹೇಬರು ಮುಖ್ಯಮಂತ್ರಿ ಆಗೇ ಆಯ್ತಾರೆ, ಆ ಭರವಸೆ ನಮಗಿದೆ.
ಹೇಗನ್ನಿಸ್ತಿದೆ ರಾಜ್ಯದ ರಾಜಕೀಯ ಪರಿಸ್ಥಿತಿಯನ್ನು ಈಗ ನೋಡಿದ್ರೆ?
ರಾಜಕೀಯ ರಾಜ್ಯ ಪರಿಸ್ಥಿತಿಲಿ ನಮ್ಮ ಸಾಹೇಬ್ ಬಂದ್ಬಿಟ್ರೆ ಇನ್ನು ಯಾರ ಕೈಲೂ ಆಗಲ್ಲ, ಇನ್ನು ತಡೆಯೋಕ್ಕಾಗಲ್ಲ. ರಾಜಕೀಯ ಇವತ್ತಿಲ್ಲ ನಾಳೆ ನಮ್ಮ ಸಾಹೇಬ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗೇ ಆಗ್ತಾರೆ. ಅವ್ರಿಗೇನಾನ ಇದು ಮಾಡಿದ್ರೆ ಇಡೀ Karnataka ದಲ್ಲಿ ಕಾಂಗ್ರೆಸ್ ಡ್ಯಾಮೇಜ್ ಆಗುತ್ತೆ.
ಈ ಕನಕಪುರದಲ್ಲಿ ಬೇರೆ ಪಕ್ಷದವರು ಉಸಿರಾಡಕ್ಕೆ ಅವಕಾಶ ಇದೆಯಾ?
ಆಗಲ್ಲ ಸರ್, ನಮ್ಮ ತಾಲೂಕಿನಲ್ಲಿ ಯಾವುದೇ ಪಕ್ಷದವ್ರು ಬಂದರೂ ಉಸಿರಾಡೋಕ್ಕೂ ಆಗಲ್ಲ, ನಾವು ಯಾರನ್ನೂ ಬಿಟ್ಕೊಡೋದು ಇಲ್ಲ.
ಯಾಕಂದ್ರೆ ಇಲ್ಲಿ ಬರೀ ಕಾಂಗ್ರೆಸ್.
ಕಾರ್ಯಕರ್ತರು ಕಾರ್ಯಕರ್ತರು ಎಲ್ಲ ಇದ್ದೀವಿ ಸರ್, ನಾವು ಶ್ರದ್ಧೆಯಿಂದ ಇದ್ದೀವಿ, ಭಾಳ ಕಾಂಗ್ರೆಸ್ ಇದರಿಂದ ಭಕ್ತಿಯಿಂದ ಇದ್ದೀವಿ, ಭಾಳ ನಿಷ್ಠೆಯಿಂದ ನಾವು ಇದ್ದೀವಿ ಸರ್.
ಕನಕಪುರದಲ್ಲಿ ಹೇಗಿದೆ ರಾಜಕೀಯ?
ಚೆನ್ನಾಗಿದೆ ಸರ್. ಸಾಹೇಬರು ಒಳ್ಳೊಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಅವರು ಸಿ ಎಮ್ ಆದರೆ ಇನ್ನೂ ತುಂಬ ಒಳ್ಳೊಳ್ಳೆ ಫೆಸಿಲಿಟೀಸ್ ಸಿಗುತ್ತೆ ನಮ್ಮ ಕನಕಪುರ ಕ್ಷೇತ್ರಕ್ಕಾಗಲಿ, ಇಡೀ ರಾಜ್ಯಕ್ಕಾಗಲಿ ತುಂಬ ಒಳ್ಳೆ ಕೆಲಸ ಮಾಡ್ತಾರೆ.
ಕನಕಪುರಕ್ಕೆ ಡಿ ಕೆ ಶಿವಕುಮಾರ್ ಅವರ ಕೊಡುಗೆ?
ಸರ್, ನಮ್ಮ ಕೋರ್ಟ್ ಅವರೇ ಕಟ್ಸಿದ್ದು, ಗೌರ್ಮೆಂಟ್ ಕಡೆಯಿಂದ ಅವರೇ ರೆಫರ್ ಮಾಡಿ ಇದು ಮಾಡಿರೋದು ಸರ್. ಮತ್ತು ರೋಡೆಲ್ಲ ಅವರೇ ವ್ಯವಸ್ಥೆ ಮಾಡ್ತಿದ್ದಾರೆ. ಮತ್ತು ಗೃಹಲಕ್ಷ್ಮಿ ಯೋಜನೆ ಮತ್ತು ಬಸ್ ಸಾರಿಗೆ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ ಸರ್.
ಈ ಗ್ಯಾರಂಟಿಗಳನ್ನ ನೀವು ಯಾವ ರೀತಿ ನೋಡ್ತೀರಾ ಅಂತ? ಐದು ಗ್ಯಾರಂಟಿಗಳು ಅವಶ್ಯಕತೆ ಇದೆಯಾ?
ಹ್ಞೂ.
ಕೆಲವರು ಹೇಳ್ತಾರೆ ಇದು ಅಭಿವೃದ್ಧಿಗೆ ಮಾರಕ ಅಂತ ಹೇಳ್ತಾರೆ, ಕೆಲವರು ಪೂರಕ ಅಂತ ಹೇಳ್ತಾರೆ.
ಇಲ್ಲ ಸರ್.
ಈಗ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ, ಕಮಿಟ್ ಆಗಿದ್ದಾರೆ, ಕಮಿಟ್ಮೆಂಟ್ ಫುಲ್ಫಿಲ್ ಮಾಡಿದ್ದಾರೆ ಅಂತ.
ಹ್ಞೂ.
ಆದರೆ ವಿರೋಧ ಪಕ್ಷದವರು ಇದನ್ನು ಟೀಕೆ ಮಾಡ್ತಿದಾರಲ್ಲ ಅಂತ.
ಸರ್, ಅದು ಗ್ಯಾರಂಟಿ ಗೃಹಲಕ್ಷ್ಮಿ ಯೋಜನೆ ಮಾಡಿರೋದು ತುಂಬ ಅನುಕೂಲ ಆಗಿದೆ ಸ್ವಲ್ಪ ಜನಕ್ಕೆ. ಹೇಗಂದರೆ ಸ್ವಲ್ಪ ಜನಕ್ಕೆ ಗಂಡಂದಿರು ಕುಡ್ಕೊ ಬಂದಿರ್ತಾರೆ, ಅವ್ರು ಏನೂ ತಂದಾಕಿರಲ್ಲ. ಈ ಅಮೌಂಟಲ್ಲಿ ಅವ್ರು ಏನಾದ್ರು ಮಕ್ಳಿಗೆ ಬುಕ್ಸ್ ಆಗಲಿ, ಊಟ ಆಗಲಿ, ಏನಾದ್ರು ಐಟಮ್ ಎಲ್ಲ ತೊಗೊಳಕ್ಕೆ ಯೂಸ್ ಆಗುತ್ತೆ ಸರ್.
ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗ್ಲೇಬೇಕಾ?
ಆಗಬೇಕು ಸರ್. ಯಾಕಂದರೆ ನಾವು ಇದು ಗ್ರಾಮೀಣ ಪ್ರದೇಶಗಳಿಂದನೇ ಆಗಿರೋದು ನಮ್ಮದು ಕನಕಪುರ. ಇದನ್ನೇ ಇಷ್ಟು ಡೆವಲಪ್ ಮಾಡಿದ್ದಾರೆ ಅಂತಂದರೆ ಇನ್ನು ರಾಜ್ಯಕ್ಕೆ ಮುಖ್ಯಮಂತ್ರಿ ಆದರೆ ಇಲ್ಲೂ ಡೆವಲಪ್ ಮಾಡ್ತಾರೆ. ಯಾಕಂದರೆ ನಮಗೆ ಸರ್, ನಾವು ಟೆಂತ್ ಆಗಿರ್ಬೋದು, ಪಿ ಯು ಸಿ ಆಗಿರ್ಬೋದು, ಫಸ್ಟ್ ಕ್ಲಾಸ್ ಬಂದಾಗ ನಮ್ಮನ್ನ ಗುರ್ತಿಸೋರು ಇರಲಿಲ್ಲ ಸರ್. ಎರಡು ಸಾವಿರದ ನಾಲ್ಕರಿಂದ ಆರಿಂದ ಸ್ಟಾರ್ಟ್ ಆಯ್ತೇನೋ ಸರ್ ಇದು, ಏನು ಗ್ರಾಮೀಣ ಪ್ರತಿಭೆ ಪ್ರತಿಭೆಗಳಿಗೆ ಪ್ರತಿಭಾ ಕಾ ಪುರಸ್ಕಾರ. ಹೌದು, ಅವಾಗಿಂದ ನಮಗೆ ಏನನ್ಸುತ್ತೆ ಅಂದರೆ ಊರುಗಳಲ್ಲಿ ಒಬ್ಬೊಬ್ರನ್ನ ಆಯ್ಕೆ ಮಾಡಿ ಪ್ರತಿಭಾ ಪುರಸ್ಕಾರ ಮಾಡಿದಾಗ ನಮ್ಮ ಹಿಂದೆ ಇರೋರ್ಗು ಇವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ, ನೆಕ್ಸ್ಟು ನಾವು ಓದಬೇಕು ಅಂದರೆ ಆ ಥರ ನಮ್ಮ ನಮ್ಮಲ್ಲಿ ಮನಸ್ಥಿತಿ ಬರೋಕ್ಕೆ ಕಾರಣ ಇದೊಂದು. ನಮಗೆಲ್ಲೂ ವೇದಿಕೆ ಇರಲಿಲ್ಲ ಸರ್. ನಾವು ಕನಕಪುರ, ಕೋಡಹಳ್ಳಿ ಈ ಕಡೆಯಿಂದ ನಮಗೆ ಪುರಸ್ಕಾರ ಆಗಲಿ, ಅಯ್ಯೋ ಫಸ್ಟ್ ಕ್ಲಾಸ್ ಬಂದವರೇ ಅಂತ ಗುರ್ತಿಸೋದು ಎಲ್ಲೂ ಇರಲಿಲ್ಲ ಸರ್. ಸ್ಕೂಲಿಂದ ಮುಗೀತು, ಕರ್ಕೊಬಂದು ನಮ್ಮ ಹೋಬ್ಳಿಗಳಲ್ಲಿ ಇಷ್ಟಿಷ್ಟು ಜನ ಫಸ್ಟ್ ಕ್ಲಾಸ್ ಬಂದಿದ್ದಾರೆ, ಡಿಸ್ಟಿಂಕ್ಷನ್ ಬಂದಿದ್ದಾರೆ ಅಂತ ಅಂದ್ಬಿಟ್ಟು ನಮ್ಗೆ ಒಂದು ವೇದಿಕೆ ಮಾಡಿಕೊಟ್ರು. ಆ ವೇದಿಕೆ ನಮ್ಗೆ ಯಾರು ಮಾಡಿಕೊಟ್ರು ಸರ್? ಇಷ್ಟು ದಿನ ನಮ್ಗೆ ಯಾರೂ ಮಾಡಿಕೊಟ್ಟಿರಲಿಲ್ಲ ಆ ಥರ ವೇದಿಕೆನ ಮಾಡಿಕೊಟ್ಟಿದ್ದೇ ಅವರು. ಆವಾಗಿಂದಲೇ ನಮಗೂ ಒಂದು, ನಾವು ಯೂತ್ ಆಗಿದ್ರು ನಮ್ಗೆ ಏನು ಅನಿಸುತ್ತೆ, ಆಗಬೇಕು ಅವರು. ನಾವು ಯಾಕಂದರೆ ನೋಡಿಕೊಂಡೇ ಬಂದಿದ್ದೀವಿ ಸರ್ ಅವ್ರನ್ನ. ಮುಖ್ಯಮಂತ್ರಿ ಇವಾಗ ಎರಡೂವರೆ ವರ್ಷ ಆ ಓಪಲ್ಲೇ ನಾವು ಇದ್ದೀವಿ, ಆಗ್ತಾರೆ ಮುಖ್ಯಮಂತ್ರಿ ಆಗ್ತಾರೆ.
ಡಿ ಕೆ ಶಿವಕುಮಾರ್ ನೀವು ನಿಮ್ಮ ಪ್ರಕಾರನೂ ಮುಖ್ಯಮಂತ್ರಿ ಆಗ್ಲೇಬೇಕಾ?
ಆಗಲೇಬೇಕು ಸರ್.
ಯಾಕೆ?
ಯಾಕೆ ಅಂದರೆ ಸರ್, ಇವಾಗ ಕನಕಪುರ ಏನು ಡೆವಲಪ್ಮೆಂಟ್ ಆಗಿದೆ ಅದಕ್ಕೆ ಮುಖ್ಯ ಕಾರಣನೇ ಡಿ ಕೆ ಶಿವಕುಮಾರ್ ಅಂತ ಹೇಳ್ಬೋದು. ಈಗ ಇಷ್ಟ ಆಗಿದೆ ಅಂತ ಹೇಳಿದ್ಮೇಲೆ ಮುಂದೆನೂ ಇನ್ನೂ ಚೆನ್ನಾಗಿ ಡೆವಲಪ್ ಆಗುತ್ತೆ ಅಂತಂದರೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಬೇಕು ಸರ್.
ಇಡೀ ರಾಜ್ಯಾದ್ಯಂತ ಡಿ ಕೆ ಶಿವಕುಮಾರ್ ಅವರು ಪ್ರಚಾರ, ಪ್ರವಾಸ, ಸಂಘಟನೆ ಮಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರ್ತಾರೆ. ಆದರೆ ಏಕಾಏಕಿ ಎರಡ್ ಸಾವಿರದ ಇಪ್ಪತ್ತ್ಮೂರರಲ್ಲಿ ಮುಖ್ಯಮಂತ್ರಿ ಆಗಲಿಲ್ಲ. ಆಗ ತಾವು ಅವ್ರ ಕ್ಷೇತ್ರದ ಮತದಾರರಾಗಿ ತಮಗೇನು ಅನ್ನಿಸ್ತು?
ತುಂಬ ಬೇಜಾರಾಯಿತು ಸರ್. ಆಗಬೇಕು ಸರ್, ಅವರು ಮುಖ್ಯಮಂತ್ರಿ ಆಗಬೇಕು. ಮುಂದೆ ಯಾರು ಆಗ್ತಾರೋ ಬಿಡ್ತಾರೋ, ಬಟ್ ಇವಾಗ ಎಲ್ಲರೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರೋ ಪ್ರಕಾರ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಸರ್.